ನಮಸ್ತೆ ಫ್ರೆಂಡ್ಸ್, skanda creatorsಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಂದು ಒಳ್ಳೆ ಆರೋಗ್ಯಕರವಾದಂಥ ಗುಣ ಹೊಂದಿರೋಂಥ ಸೊಪ್ಪಿನ ಬಗ್ಗೆ ತಿಳ್ಕೊಳ್ಳೋಣ. ಗಣಕೆ ಸೊಪ್ಪು, ಕಾಶಿ ಸೊಪ್ಪು ಮತ್ತು ಕಾಕಿ ಸೊಪ್ಪು, ಹೀಗೆ ತುಂಬ ಹೆಸರುಗಳಿಂದ ಕರೆಯುವಂಥ ಈ ಸೊಪ್ಪು ಎಷ್ಟು ಅದ್ಭುತವಾದಂಥ ಆರೋಗ್ಯ ಗುಣವನ್ನು ಹೊಂದಿದೆ ಅಂದರೆ, BP, sugar ಮತ್ತು ರಕ್ತಹೀನತೆ ಇರೋರಿಗೆ ತುಂಬ ಒಳ್ಳೆಯದು. ಇದನ್ನು ವಾರಕ್ಕೆ 2-3 ಸಲನಾದರೂ ತಿನ್ನಿ. ಎಲ್ಲಿ ಸಿಕ್ಕಿದ್ರೂ ಈ ಸೊಪ್ಪು ಬಿಡಬೇಡಿ. ಅಂದರೆ ಹಳ್ಳಿಗಳ ಕಡೆ ಹೊಲದ ಬದಿಲಿ, ರೋಡಿನ ಸುತ್ತಮುತ್ತ, ಮನೆ ಹಿಂದೆ, ಹಿತ್ತಲಲ್ಲಿ ಮತ್ತು ತಿಪ್ಪೆ ಮೇಲೆ, ಹೀಗೆ ಎಲ್ಲ ಕಡೆಯೂ ಬೆಳೆದಿರುತ್ತೆ. ಆದರೆ ಸಿಟಿಲಿ ಸಿಗೋದು ಸ್ವಲ್ಪ ಕಷ್ಟ. ಆದರೆ ಎಲ್ಲೇ ಸಿಕ್ಕಿದ್ರೂ ಬಿಡಬೇಡಿ, ತುಂಬ ಒಳ್ಳೆ ಸೊಪ್ಪು ಇದು. ಫ್ರೆಂಡ್ಸ್, ಕೆಲವೊಂದು ಕಡೆ ಈ ಸೊಪ್ಪು ಕಹಿ ಬರುತ್ತೆ ಗೊಬ್ಬರ ಎಲ್ಲ ಹಾಕಿದಾಗ. ನೋಡಿ, ತಿಪ್ಪೆ ಗೊಬ್ಬರ ಅಂತ ಇರುತ್ತಲ್ಲ, ಹಳ್ಳಿಗಳ ಕಡೆ ಬೆಳೆದಿರೋಂಥ ಸೊಪ್ಪು ಕಹಿ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮಮ್ಮ ಊರಿಂದ ಕೊಟ್ಟಿದ್ದರು. ಇದನ್ನೆಲ್ಲ ಬಿಡಿಸಿ ನೀಟಾಗಿ ಕಸ ಎಲ್ಲ ತೆಗೆದು ಮತ್ತು ಚೆನ್ನಾಗಿ ತೊಳೆದಿಟ್ಕೊಂಡು ಹೀಗೆ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಈ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ನಾನು ಇದನ್ನು ಮಾಡೋಕ್ಕೆ 2 ಈರುಳ್ಳಿ ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕದು 2 ಈರುಳ್ಳಿನ ಹೀಗೆ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಹುಳಿ ಟೊಮೊಟೊ ತಗೊಂಡಿದ್ದೀನಿ, ದಪ್ಪು ಟೊಮೊಟೊ. ಸೊಪ್ಪು ಬೇಗ ಬೆಂದೋಗುತ್ತೆ. ನೋಡಿಲಿ, ಸೊಪ್ಪನ್ನ ಹೀಗೆ ಹಚ್ಚಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. 10 ನಿಮಿಷ ಫ್ರೆಂಡ್ಸ್ ಇದನ್ನು ಮಾಡೋಕ್ಕೆ ಟೈಮ್ ಬೇಕಷ್ಟೇ, 10 ನಿಮಿಷದಲ್ಲಿ ಆಗೋಗುತ್ತೆ. ಈಗ ನೋಡಿ, ಈರುಳ್ಳಿ ಟೊಮೊಟೊ, ನಾನಿಲ್ಲಿ 2 ಹಸಿಮೆಣ್ಸಿನ್ಕಾಯಿನ ಹೀಗೆ ಉದ್ದಕ್ಕೆ ಕುಯ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಹಚ್ಚಿಟ್ಟು ಒಂದು ಬಾಣಲಿ ಇಟ್ಟು ಆ ಬಾಣಲಿಗೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ಮೇಲೆ ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೋತಾ ಇದ್ದೀನಿ ಫ್ರೆಂಡ್. ಎಣ್ಣೆಲಿ ಸಾಸಿವೆ ಸಿಡಿದ ಮೇಲೆ ನಾವಿದಕ್ಕೆ ಇನ್ನು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಒಳ್ಳೆ ಡೈಜೆಷನ್ ಪವರ್ ಇರ್ತದೆ. ಜೀರಿಗೆ ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರು ಬರುತ್ತೆ. ಇದಕ್ಕೆ ನಿಮ್ಮ ಆಪ್ಷನ್ನು, ಜೀರಿಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನೋಡಿ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿದ್ಮೇಲೆ ಕರಿಬೇವು ಎಲೆ, ಅಂದರೆ ಒಂದು 4-5 ಕರಿಬೇವು ಎಲೆ ಹಾಕ್ಕೊಂಡ್ರಾಯ್ತು. ಕರಿಬೇವು ಸೊಪ್ಪಾದಮೇಲೆ ಹೀಗೆ ಕುಯ್ದಿಟ್ಟಿರೋಂಥ ಮೆಣಸಿನ್ಕಾಯಿ, ತುಂಬ ಖಾರ ಇತ್ತು ಮೆಣಸಿನ್ಕಾಯಿ, ಅದಕ್ಕೆ ಈ ಥರ ಹಾಕ್ತಾಯಿದ್ದೀನಿ. ನೀವು ಮಧ್ಯಕ್ಕೆ ಸೀಳಿ ಹಾಕಿದ್ರೆ ಖಾರ ಟೇಸ್ಟ್ ಹಿಡಿಯುತ್ತೆ. ನೋಡಿ, 2 ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ನಲ್ಲ, ಆ ಈರುಳ್ಳಿನ ಹಾಕ್ತಾಯಿದ್ದೀನಿ ಇವಾಗ. ಇದು ಬ್ರೌನ್ ಕಲರ್ ಬರೋವರೆಗೆ ಈರುಳ್ಳಿನ ಚೆನ್ನಾಗಿ ಹುರ್ಕೋಬೇಕು. ಈಗ ಸ್ವಲ್ಪ ಬೇಕಾದರೆ ಉಪ್ಪಿನ ಪುಡಿ ಹಾಕ್ಕೊಂಡ್ರೆ ಬೇಗ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ಒಂದು ದಪ್ಪು ಟೊಮೊಟೊ ತಗೊಂಡಿದ್ದೆ, ಹುಳ್ಳಿ ಟೊಮೊಟೊನ. ಅದು ಸಣ್ಣಕ್ಕೆ ಹಚ್ಚಿಟ್ಟಿದ್ದೆ, ಅದನ್ನು ಕೂಡ ಇವಾಗ ಸೇರಿಸ್ಕೊತಾ ಇದ್ದೀನಿ ಬಾಣಲಿಗೆ. ಇದನ್ನು ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಮ್ಯಾಶ್ ಆಗೋವರೆಗೆ ಹುರ್ಕೋಬೇಕು. ಇದು ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಅದರಲ್ಲೇ ಹುರ್ಕೊಂಡು ನೆಕ್ಸ್ಟ್ ಇದಕ್ಕೆ ಅತಿ ರೋಸ್ಟ್ ಆಗೋವರೆಗೆ ಏನು ಹುರಿಯೋ ಅವಶ್ಯಕತೆ ಇಲ್ಲ. ಸೊಪ್ಪು ಜೊತೆಗೆ ಈರುಳ್ಳಿ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಬೇರೆ ಪೆಪ್ಪರ್ ಪೌಡ್ರು ಅಥವಾ ಹಸಿಮೆಣ್ಸಿನ್ಕಾಯಿ ಪೌಡ್ರು ಆ ಥರ ಎಲ್ಲ ಸೇರಿಸ್ಕೋಬೋದು. ಈಗ ನೋಡಿ, ಸಣ್ಣಗೆ ಹಚ್ಚಿಟ್ಟಿರೋಂತಹ ಗಣಕೆ ಸೊಪ್ಪನ್ನು ನಾನು ಈ ಬಾಣಲಿಗೆ ಸೇರಿಸ್ಕೋತಾ ಇದ್ದೀನಿ. ಈ ಸೊಪ್ಪಿನ ಪಲ್ಯ 10 ನಿಮಿಷದಲ್ಲಿ ತಯಾರಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋತಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೋತೀನಿ. ಅಂದರೆ ಈ ಹಸಿ ವಾಸನೆ ಎಲ್ಲ, ಈರುಳ್ಳಿ ಟೊಮೊಟೊ ಹಸಿ ವಾಸನೆ ಎಲ್ಲ ಹೋಗೋಕ್ಕೆ ಅರಿಶಿನ ಪುಡಿ ಯೂಸ್ ಮಾಡಿಕೊಂಡ್ರೆ ಸೊಪ್ಪಿನ ಪಲ್ಯಕ್ಕೆ ಒಳ್ಳೆಯದು. ಅರಿಶಿನದಲ್ಲಿ ನಮಗೆ ಆ್ಯಂಟಿಬಯೋಟಿಕ್ ಇರೋದ್ರಿಂದ ಅಡುಗೆಗೆ ಹೆಚ್ಚು ಅರಿಶಿನ ಬಳಸೋದ್ರಿಂದ ತುಂಬ ಒಳ್ಳೆಯದು. ನಾನಿಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಖಾರಕ್ಕೆ ಅಂತ ಚಿಲ್ಲಿ ಹಾಕ್ಕೊಂಡಿದ್ದೀನಿ, ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದಕ್ಕೆ ಕೊತ್ತಂಬರಿ ಸೊಪ್ಪೇನು ಹಾಕ್ತಾಯಿಲ್ಲ, ಧನಿಯಾ ಪೌಡ್ರನ್ನ ಒಂದು ಕಾಲು ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಧನಿಯಾ ಪೌಡ್ರ್ ಹಾಕಿದ್ರೆ ಇದಕ್ಕೆ ಫ್ಲೇವರ್, ಒಳ್ಳೆ ಫ್ಲೇವರ್ ಕೊಡುತ್ತೆ ಗಣಕೆ ಸೊಪ್ಪಿನ ಪಲ್ಯ. ಹಾಕಿ ನೋಡಿ ಒಂದು ಸಲ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಈ ಧನಿಯಾ ಪೌಡ್ರ್ ಹಾಕಿ ನೆಕ್ಸ್ಟು ನಾನಿಲ್ಲಿ ಸಾಲ್ಟು ಅಂದರೆ ಉಪ್ಪಿನ ಪುಡಿ ಹಾಕ್ಕೋತಾಯಿದ್ದೀನಿ. ನೋಡಿ, ಅರ್ಧ ಸ್ಪೂನ್ ಸಾಲ್ಟ್ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ. ಯಾಕಂದರೆ ಸೊಪ್ಪು ಎಲ್ಲ ಅದರಲ್ಲೇ ಸ್ವಲ್ಪ ಉಪ್ಪಿನಂಶ ಇರ್ತದೆ. ಯಾವುದೇ ಸೊಪ್ಪು ತಗೊಂಡ್ರೂ ಉಪ್ಪು ಕಡಿಮೆನೇ ಹಾಕಬೇಕು, ಮತ್ತೆ ನೋಡಿ ಹಾಕೋಬೋದು. ಅರ್ಧ ಸ್ಪೂನುಗಿಂತ ಕಡಿಮೆ ಹಾಕಿದ್ದೀನಿ ನಾನು, ಕಾಲು ಸ್ಪೂನ್ಗಿಂತ ಜಾಸ್ತಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೋಡಿ ಇದನ್ನೆಲ್ಲ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಈ ಸೊಪ್ಪಿನ ಪಲ್ಯ ಮಾಡೋಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ ಫ್ರೆಂಡ್ಸ್. ಯಾವುದಾದ್ರೂ ಬೇರೆ ಸಾಂಬಾರು ಇರುತ್ತೆ, ಏನಾದರೂ ಸೈಡ್ಸ್ ಬೇಕು ಅಂದರೆ 10 ನಿಮಿಷದಲ್ಲಿ ಸೊಪ್ಪಿನ ಪಲ್ಯ ರೆಡಿಯಾಗೋಗುತ್ತೆ. ನೋಡಿ, ಬೇಗ ಬೆಂದೋಯ್ತು, ಸೊಪ್ಪು ಪಲ್ಯ ರೆಡಿಯಾಗೋಯ್ತು. ಈಗ ನಾನು ಬಿಸಿ ಅನ್ನ ಮಾಡಿಕೊಂಡು ಇದ್ರ ಜೊತೆಗೆ ನಾನು ಮೆಣಸಿನ ಸಾಂಬಾರು ಮಾಡ್ಕೊಂಡಿದ್ದೆ. ನೋಡಿ, ಕಾಳು ಮೆಣಸು ಇದೆಯಲ್ಲ, ಮೆಣಸು ಜೀರಿಗೆ ಎಲ್ಲ ಹಾಕಿ ಮೆಣಸಿನ ಸಾಂಬಾರು ಮಾಡ್ಕೊಂಡಿದ್ದೆ. ಮಳೆಗಾಲಕ್ಕೆ ಒಳ್ಳೆ ಸಾಂಬಾರಿದು. ಇದನ್ನು ಒಂದು ಸಲ ಹೇಗೆ ಮಾಡೋದು ಅಂತ ಮಾಡಿ ತೋರಿಸ್ತೀನಿ. ಇದಕ್ಕೆ ಒಳ್ಳೆ ಮನೆ ಹಸುವಿನ ತುಪ್ಪ ಹಾಕ್ಕೊಂಡು ಈ ಪಲ್ಯನ ಸೈಡ್ಸ್ಗೆ ಅಂತ ನೆಂಚ್ಕೊಂಡು ತಿಂತಾಯಿದ್ರೆ ಸೂಪರ್ ಕಾಂಬಿನೇಷನ್ನು. ಈ ಪಲ್ಯನ ನಾವು ಅಂದರೆ ಗಣಕೆ ಸೊಪ್ಪಿನ ಪಲ್ಯನ ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಇಲ್ಲಿ ಸಾಂಬಾರಿಗೂ ಕೂಡ ಸೈಡ್ಸ್ಗೆ ಯೂಸ್ ಮಾಡ್ಬೋದು.
ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.